ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಭಾರತದಲ್ಲಿ ದೇವದಾಸಿ ಪದ್ಧತಿಯು 6ನೇ ಶತಮಾನದಷ್ಟು ಹಿಂದಿನ ಒಂದು ಐತಿಹಾಸಿಕ ಪ್ರಾಚೀನ ಪದ್ಧತಿಯಾಗಿದೆ. ಭಾರತದಲ್ಲಿ ದೇವದಾಸಿ ಎಂದರೆ ತನ್ನ ಜೀವನದುದ್ದಕ್ಕೂ ದೇವತೆ ಅಥವಾ ದೇವಾಲಯವನ್ನು ಪೂಜಿಸಲು ಮತ್ತು ಸೇವೆ ಮಾಡಲು ಮೀಸಲಾಗಿರುವ ಮಹಿಳಾ ಕಲಾವಿದೆ. ದೇವದಾಸಿ ಎಂದರೆ ದೇವರ ಗುಲಾಮ. ಈ ಪದ್ಧತಿಯಲ್ಲಿ ಮಹಿಳೆಯರು ಸ್ಥಿತಿಗತಿಗಳು ಹದಗೆಡುತ್ತಲೇ ಇವೆ. ದೇವದಾಸಿ ಪದ್ಧತಿಯು ಪ್ರಸ್ತುತ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರಗಳಲ್ಲಿ ಹೆಚ್ಚು ಸಾಮಾನ್ಯವಾಗಿದೆ. ಅಲ್ಲಿ ಇದು ಬೆರಿಯ ಮತ್ತು ನಾಟ್ ಸಮುದಾಯಗಳಲ್ಲಿ ಸಾಮಾನ್ಯವಾಗಿ ವಿಶೇಷವಾಗಿದೆ. ವೀಕ್ಷಕರೇ, ದೇವದಾಸಿ ಪದ್ಧತಿಗೆ ಈಗಲೂ ಕೂಡ ಜೀವಂತವಾಗಿದೆ ಅನ್ನುವುದಕ್ಕೆ ಉದಾಹರಣೆಗೆ ಸಾಕ್ಷಿಯಾಗಿ ಮೊನ್ನೆಯಷ್ಟೇ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಕುಟುಂಬ ತನ್ನ ಮಗಳನ್ನು ದೇವದಾಸಿ ಈ ಒಂದು ಕೆಲಸಕ್ಕೆ ದೂಡುವಂತಹ ಕೆಲಸವನ್ನು ಕೈಗೊಂಡಿದ್ರು ಅಂತಲೇ ಹೇಳ್ಬೋದು. ಈ ಒಂದು ವಿಚಾರವನ್ನು ತಿಳಿದಂತಹ ಪೊಲೀಸರು ಹಾಗೂ ಮಹಿಳಾ ಆಯೋಗದವರು ಆಕೆಯನ್ನು ರಕ್ಷಿಸಿ ಆಕೆ ಯಾರನ್ನು ಪ್ರೀತಿಸ್ತಾ ಇದ್ಲು ಆತನಿಗೆ ಕೊಟ್ಟು ಮದುವೆ ಕೂಡ ಮಾಡಿದ್ದಾರೆ. ವೀಕ್ಷಕರ, ಈ ಒಂದು ದೇವದಾಸಿಯ ಪದ್ಧತಿಯ ಬಗ್ಗೆ ಒಂದಷ್ಟು ಕಿರು ಮಾಹಿತಿ ನಿಮಗಾಗಿ.
ದೇವದಾಸಿ ಪದ್ಧತಿ ಭಾರತದಲ್ಲಿ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಪದ್ಧತಿಯಾಗಿದೆ. ಯುವತಿಯರು ಹಿಂದೂ ದೇವತೆಗೆ ಸಮರ್ಪಿತರಾಗಿರುತ್ತಾರೆ ಮತ್ತು ಅವರು ಜೀವನ ಪರ್ಯಂತ ದೇವಾಲಯ ಮತ್ತು ಅದರ ಅರ್ಚಕರಿಗೆ ಸೇವೆ ಸಲ್ಲಿಸಬೇಕೆಂದು ನಿರೀಕ್ಷಿಸಲಾಗಿದೆ. ಮೂಲ ಮತ್ತು ಇತಿಹಾಸ. ದೇವದಾಸಿ ಪದ್ಧತಿಯ ಮೂಲವು 6ನೇ ಶತಮಾನಕ್ಕೆ ಹಿಂದಿನದು. ಆಗಾಗ ಶ್ರೀಮಂತ ಕುಟುಂಬಗಳ ಯುವತಿಯರನ್ನು ಸ್ಥಳೀಯ ದೇವಾಲಯಗಳಲ್ಲಿ ಬಲಿ ನೀಡಲಾಗುತ್ತಿತ್ತು. ಸಮರ್ಪಣೆ ಸಮಾರಂಭದ ನಂತರ ಅವರು ದೇವರೊಂದಿಗೆ ವಿವಾಹವಾಗುತ್ತಾರೆ. ನಂತರ ಅವರು ದೇವಾಲಯದ ಪಾಲಕರ ಪಾತ್ರವನ್ನು ವಹಿಸಿಕೊಂಡು ದೇವರ ಗೌರವಾರ್ಥವಾಗಿ ವಿಧಿಗಳು, ನೃತ್ಯಗಳು ಮತ್ತು ಸಂಗೀತ ಪ್ರದರ್ಶನಗಳನ್ನು ನಿರ್ವಹಿಸುತ್ತಾರೆ. ದೇವದಾಸಿಯರು ದೇವರುಗಳನ್ನು ಮದುವೆಯಾದ ಕಾರಣ ಅವರನ್ನು ಆಗ ಬಹಳ ಗೌರವದಿಂದ ನಡೆಸಿಕೊಳ್ಳಲಾಗುತ್ತಿತ್ತು. ಅವರು ವಿವಾಹವಿಲ್ಲದ ಜೀವನಕ್ಕೆ ಸಮರ್ಪಿತರಾಗಿದ್ದರು ಮತ್ತು ಅವರನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತಿತ್ತು. ಅವರ ದೇವದಾಸಿ ಸ್ಥಾನಮಾನದ ಕಾರಣದಿಂದಾಗಿ ಅವರಿಗೆ ಮಾನವ ಗಂಡಂದಿರನ್ನು ಮದುವೆಯಾಗಲು ಅವಕಾಶವಿರಲಿಲ್ಲ. ದೇವಾಲಯವನ್ನು ನೋಡಿಕೊಳ್ಳುವುದು ಮತ್ತು ಪ್ರಾಚೀನ ಭಾರತೀಯ ನೃತ್ಯಗಳನ್ನು, ವಿಶೇಷವಾಗಿ ದೇವಾಲಯದ ಆಚರಣೆಗಳಲ್ಲಿ ಪ್ರದರ್ಶಿಸುತ್ತಿದ್ದ ಭರತನಾಟ್ಯವನ್ನು ಅಧ್ಯಯನ ಮಾಡುವುದು ಅವರ ಪ್ರಾಥಮಿಕ ಜವಾಬ್ದಾರಿಗಳಲ್ಲಿ ಸೇರಿತ್ತು.
ಈ ಸಂಪ್ರದಾಯವು ಕ್ರಮೇಣ ಕ್ಷೀಣಿಸಿತು. ವಿಶೇಷವಾಗಿ ಮೊಘಲ್ ಸಾಮ್ರಾಜ್ಯ, ಬ್ರಿಟಿಷ್ ಮತ್ತು ಮಧ್ಯಕಾಲೀನ ಸುಲ್ತಾನರ ಅವಧಿಗಳಲ್ಲಿ ಹಲವಾರು ದೇವಾಲಯಗಳ ನಾಶ ಮತ್ತು ಪ್ರೋತ್ಸಾಹದ ನಷ್ಟದಿಂದಾಗಿ ಅವರ ಪ್ರತಿಷ್ಠೆ ಕುಸಿಯಿತು. ಇದು ಅವರ ಶೋಷಣೆಗೆ ಕಾರಣವಾಯಿತು. ಅನೇಕ ದೇವದಾಸಿಯರು ಸ್ಥಳೀಯ ಶ್ರೀಮಂತರನ್ನು ವಿವಾಹವಾದರು ಅಥವಾ ಅವರ ಪ್ರೇಯಸಿಯಾದರು. ಅಂತಹ ಸಂಬಂಧದ ಸಂತತಿಯನ್ನು ದೇವಾಲಯಗಳಲ್ಲಿ ಕಾಣಿಕೆಯಾಗಿ ನೀಡಲಾಗುತ್ತಿತ್ತು. ಅಂತಹ ದಂಪತಿಗಳ ಗಂಡು ಮಕ್ಕಳಿಗೆ ಸಂಗೀತ ತರಬೇತಿ ದೊರೆಯುತ್ತಿತ್ತು, ಆದರೆ ಹೆಣ್ಣು ಮಕ್ಕಳು ದೇವಸ್ಥಾನಕ್ಕೆ ಮೀಸಲಾಗಿದ್ದರು. ಇದರ ಪರಿಣಾಮವಾಗಿ ಧಾರ್ಮಿಕ ವೇಶ್ಯಾವಾಟಿಕೆ ಆರಂಭವಾಯಿತು. ಇದನ್ನು ಇನ್ನೂ ಭಾರತೀಯ ದೇವಾಲಯಗಳಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುತ್ತದೆ. ದೇವದಾಸಿಯರಿಗೆ ಆಸ್ತಿಯನ್ನು ಹೊಂದುವುದು, ನಿರ್ವಹಿಸುವುದು ಮತ್ತು ವರ್ಗಾವಣೆ ಮಾಡುವಂತಹ ಕೆಲವು ಹಕ್ಕುಗಳಿದ್ದವು. ಇದರ ಹೊರತಾಗಿಯೂ ದೇವದಾಸಿ ವ್ಯವಸ್ಥೆಯು ಭಾರತೀಯ ಸಮಾಜದ ಅತ್ಯಂತ ದುರ್ಬಲ ವರ್ಗಗಳ ವ್ಯವಸ್ಥಿತ ಲೈಂಗಿಕ ಶೋಷಣೆಗೆ ಒಂದು ಸಾಧನವಾಗಿ ವಿಕಸನಗೊಂಡಿತು. ದೇವದಾಸಿ ಪದ್ಧತಿಯ ಸಮಸ್ಯೆ ರಾಷ್ಟ್ರೀಯ ಸಮಸ್ಯೆಯಾಗಿದ್ದು, ಭಾರತದ ಕೆಲವು ಭಾಗಗಳಲ್ಲಿ ಇದು ಇನ್ನೂ ಪ್ರಚಲಿತವಾಗಿದೆ. ದೇವದಾಸಿ ಪದ್ಧತಿಯ ವ್ಯಾಪಕತೆಯ ಬಗ್ಗೆ ವಿಶ್ವಾಸಾರ್ಹ ಅಂಕಿಅಂಶಗಳ ಅನುಪಸ್ಥಿತಿಯು ಅದು ಏಕೆ ಕಡಿಮೆಯಾಗುತ್ತಿಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಮುಖ ಅಡಚಣೆಗಳಲ್ಲಿ ಒಂದಾಗಿದೆ. 2011ರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗದ ಅಂದಾಜಿನ ಪ್ರಕಾರ ಭಾರತದಲ್ಲಿ 48,358 ದೇವದಾಸಿಯರು ಇದ್ದರು. ಆದಾಗ್ಯೂ, 2015ರಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಗೆ ಸಲ್ಲಿಸಲಾದ ಸಂಪರ್ಕ್ ವರದಿಯ ಪ್ರಕಾರ ಭಾರತದಾದ್ಯಂತ ಸುಮಾರು 4,50,000 ದೇವದಾಸಿಯರು ವಾಸಿಸುತ್ತಿದ್ದಾರೆ. ಭಾರತದಲ್ಲಿ ದೇವದಾಸಿ ಪದ್ಧತಿ ಇನ್ನೂ ಜಾರಿಯಲ್ಲಿರುವುದಕ್ಕೆ ಕೆಲವು ಪ್ರಮುಖ ಕಾರಣಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಜಾತಿ ಪ್ರಾಬಲ್ಯ. ಹಲವು ವರ್ಷಗಳಿಂದ ಮೇಲ್ಜಾತಿಯ ಪ್ರಾಬಲ್ಯದಿಂದಾಗಿ ಈ ಪದ್ಧತಿ ಸಾಮಾನ್ಯವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ಜಾತಿಗಳಲ್ಲಿ ಮುಂದುವರೆದಿದೆ. ಸಂಬಂಧಿತ ಜಾತಿ ಮತ್ತು ವರ್ಗ ಅಂಶಗಳಿಂದ ಹೆಚ್ಚು ಪ್ರಭಾವಿತರಾದ ಕುಟುಂಬಗಳು ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಲು ಹುಡುಗಿಯನ್ನು ಸಮರ್ಪಿಸುವುದು ನಿರ್ಣಾಯಕ ಎಂದು ಭಾವಿಸುತ್ತಾರೆ. ಕುಟುಂಬ ಮತ್ತು ಇಡೀ ದೇವದಾಸಿ ಸಮುದಾಯದ ಒಳಗೊಳ್ಳುವಿಕೆಯಿಂದಾಗಿ ಬಾಲ್ಯ ವಿವಾಹದಂತೆ ದೇವದಾಸಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡುವುದು ವಿಶೇಷವಾಗಿ ಕಷ್ಟಕರವಾಗಿದೆ. ಧರ್ಮ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕುಟುಂಬಗಳು ತಮ್ಮ ಮಗಳನ್ನು ದೇವರಿಗೆ ಅರ್ಪಿಸಿದರೆ ಅವರು ಧನ್ಯರಾಗುತ್ತಾರೆ, ಏಕೆಂದರೆ ದೇವರು ಸಂತೋಷಪಡುತ್ತಾನೆ. ಜನರು ಇನ್ನೂ ಈ ಸಂಪ್ರದಾಯವನ್ನು ಆಚರಿಸಲು ಇದು ಒಂದು ಪ್ರಮುಖ ಕಾರಣವಾಗಿದೆ.
ಕಾನೂನುಗಳ ಕಳಪೆ ಜಾರಿ. ದೇವದಾಸಿ ವ್ಯವಸ್ಥೆಯನ್ನು ನಿಯಂತ್ರಿಸುವ ಕಾನೂನುಗಳನ್ನು ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಾಗಿ ಜಾರಿಗೊಳಿಸುತ್ತಿಲ್ಲ ಎಂದು ಆರೋಪಿಸಲಾಗಿದೆ. ಹೆಚ್ಚುವರಿಯಾಗಿ, ಮಹಿಳೆಯರ ಪುನರ್ವಸತಿಗಾಗಿ ಮೀಸಲಿಟ್ಟ ಹಣವನ್ನು ಇನ್ನೂ ಪರಿಣಾಮಕಾರಿಯಾಗಿ ಬಳಸಲಾಗಿಲ್ಲ. ಬಡತನ. ಇಂದಿನ ದೇವದಾಸಿಯರಲ್ಲಿ ಹೆಚ್ಚಿನವರು ಕೆಳಮಟ್ಟದ ಸಾಮಾಜಿಕ ಮಟ್ಟದಿಂದ ಬಂದವರು. ಕೆಲವು ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳನ್ನು ನೀಡುವುದನ್ನು ಕಠಿಣ ಜಾತಿ ವ್ಯವಸ್ಥೆಯಲ್ಲಿ ಮುನ್ನಡೆಯಲು ಒಂದು ಮಾರ್ಗವೆಂದು ನೋಡುತ್ತಾರೆ ಮತ್ತು ಅದು ಅವರ ಸಾಮಾಜಿಕ ಸ್ಥಾನಮಾನವನ್ನು ಹೆಚ್ಚಿಸುತ್ತದೆ ಎಂದು ಭಾವಿಸುತ್ತಾರೆ. ಪಿತೃಪ್ರಭುತ್ವ. ಇದು ಇನ್ನೂ ಆಚರಣೆಯಲ್ಲಿರುವ ದೇವದಾಸಿ ಪದ್ಧತಿಯ ಹಿಂದಿನ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಅರಿವಿನ ಕೊರತೆ. ಕೆಲವು ಹುಡುಗಿಯರು ಮತ್ತು ಅವರ ಕುಟುಂಬಗಳಿಗೂ ಈ ಸಂಪ್ರದಾಯದ ಬಗ್ಗೆ ಸರಿಯಾದ ಅರಿವು ಇರುವುದಿಲ್ಲ ಮತ್ತು ಇದರ ಪರಿಣಾಮವಾಗಿ ಅವರು ದೇವದಾಸಿ ವ್ಯವಸ್ಥೆಯ ಭಾಗವಾಗುತ್ತಾರೆ.
Mendu news network, ಸತ್ಯದ ಕನ್ನಡಿ.